Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಸಿಂಪಲ್ ಆಗಿರುವಂಥದ್ದು, ತುಂಬ ಎಫೆಕ್ಟನ್ನು ಕೊಡುವಂಥದ್ದು. ಯಾಕಂದರೆ ನಮಗೆ ಆಷಾಢ ಮಾಸ ಮುಗೀತು, ಕಂಪ್ಲೀಟಾಗಿ ಶ್ರಾವಣ ಮಾಸ ಪ್ರಾರಂಭ ಆಯಿತು. ಶ್ರಾವಣ ಮಾಸ ಅಂದ್ರೆ ಅಂದ ತಕ್ಷಣ ಬರುವಂಥದ್ದು ನಮಗೆ ಲಕ್ಷ್ಮೀನಾರಾಯಣರನ್ನು ಪೂಜಿಸುವಂಥದ್ದು. ಅತ್ಯದ್ಭುತವಾಗಿ ಅಲಂಕಾರ ಪ್ರಿಯ ಸ್ವಾಮಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ತುಂಬ ವಿಜೃಂಭಣೆಯಿಂದ ಸ್ವಾಮಿಯನ್ನು ಪೂಜಿಸುವಂಥದ್ದು. ಹಾಗೂ ನಾವು ಲಕ್ಷ್ಮೀದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ಈ ಮಾಸ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ಈ ಚಿಕ್ಕ ಚಿಕ್ಕ ರೆಮಿಡಿಗಳು ಲಕ್ಷ್ಮೀದೇವಿಗೆ ಸಾಕಷ್ಟು ಪರಿಹಾರಗಳಿದೆ. ಆ ಪರಿಹಾರಗಳು ಒಂದು ಎರಡು ಅಂತ ಹೇಳೋದಕ್ಕಾಗೋದಿಲ್ಲ. ಈ ಸುಗಂಧಭರಿತವಾದ ವಸ್ತುಗಳಲ್ಲಿ ಶ್ರಾವಣ ಮಾಸದಲ್ಲಿ ಮಾಡಿಕೊಂಡ್ರೆ ಸಾಕು, ನಾವು ಯಾವುದೂ ರೀತಿಯ ದುಡ್ಡನ್ನು ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಯಾಕಂದರೆ ದೇವತೆಗಳು ಈ ಮಾಸದಲ್ಲಿ ಸ್ವಾಮಿಯನ್ನು ಆ ಅಲಂಕಾರವನ್ನು ನೋಡೋದಕ್ಕೆ ಎಲ್ಲ ದೇವಾನುದೇವತೆಗಳು ಕೂಡ ಭೂಲೋಕಕ್ಕೆ ಬರೋದುಂಟು. ಅದಕ್ಕೋಸ್ಕರನೇ ನಾವು ಈ ಪರಿಹಾರಗಳನ್ನು, ಈ ರೆಮಿಡಿಗಳನ್ನು ಮಾಡಿಕೊಂಡ್ರೆ ನಮಗಿರುವಂಥ ಸಾಲಗಳನ್ನು ತೀರಿಸೋದಕ್ಕೆ. ಯಾಕಂದರೆ ತಿರುಪತಿ ತಿಮ್ಮಪ್ಪ ಅಂತ ಹೇಳ್ತೀವಿ, ಆ ತಂದೆಯನ್ನು ನಾನಾ ರೀತಿಯ ಹೆಸರುಗಳಿಂದ ನಾವು ಕರಿತೀವಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಮನೆಯಲ್ಲಿ ಕೂಡ ಒಂದೊಂದು ರೀತಿಯಲ್ಲಿ ಕೂಡ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ಸ್ವಾಮಿಯನ್ನು ಮನೆಯಲ್ಲಿ ಈ ನಾಲ್ಕು ವಾರಗಳು ಅನ್ನೋದು ಎಷ್ಟು ವಿಶೇಷತೆ ಇರುತ್ತೆ ಅಂದರೆ, ತುಂಬ ಜನಕ್ಕೆ ಅಕ್ಕ ನಮಗೆ ತುಂಬ ಸಮಸ್ಯೆಗಳಿದೆ ಅಂತ ಹೇಳ್ತಾರೆ. ಅದು ಯಾವುದೇ ರೀತಿಯ ಸಮಸ್ಯೆಗಳಿರಬಹುದು. ಯಾಕಂದರೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಿಗೆ ಅದಕ್ಕೆ ಉತ್ತರ ಕೂಡ ಇರುತ್ತೆ, ಪರಿಹಾರ ಕೂಡ ಇರುತ್ತೆ. ಆ ಪರಿಹಾರಗಳು ಈ ದಿನ, ತಿಥಿ, ವಾರಗಳು ಅನ್ನೋದು ನಿರ್ಧಾರ ಆಗಿರುತ್ತೆ ಸ್ನೇಹಿತರೆ. ಅವುಗಳನ್ನು ವಿಶೇಷ ದಿನಗಳಲ್ಲಿ ನಾವು ಮಾಡಿಕೊಂಡ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ಈಡೇರ್ಬಿಡುತ್ತೆ, ಬೇಗನೆ ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನಕ್ಕೆ ಯಥಾವತ್ತಾಗಿ ನಾವು ದಿನ ಮಾಡ್ಕೊಳ್ತೀವಿ, ಏನು ನಮಗೆ ಬದಲಾವಣೆ ಇರೋದಿಲ್ಲ ಕೆಲವೊಂದು ಬಾರಿ ಅಂತ ಹೇಳ್ತೀವಿ. ಆದರೆ ನಾವು ಮಾಡುವಂಥ ಕೆಲಸಗಳಲ್ಲೂ ಕೂಡ ದೇವರು ಇರ್ತಾರೆ, ಅದನ್ನು ಕೂಡ ಗಮನಿಸ್ಕೊಳ್ಬೇಕು ಸ್ನೇಹಿತರೆ. ನಾವು ಗೊತ್ತೋ ಗೊತ್ತಿಲ್ಲದೋ ಯಾರಿಗೋ ನೋವು ಕೊಟ್ಟಿರ್ತೀವಿ, ಅಥವಾ ನಾವು ಅವರ ಕಷ್ಟಕ್ಕೆ ಅವರ ತೀರಾ ಅವರ ಕಷ್ಟಕ್ಕೆ ಕಣ್ಣೀರಾಗ್ಬಿಟ್ಟಿರ್ತೀವಿ. ಏನೋ ಒಂದು ನಮಗೇನೆ ಗೊತ್ತಿಲ್ಲದೆ ಅವರ ಸಮಸ್ಯೆಗಳಿಗೆ ನಾವೇನೇ ಒಂದು ಸಮಸ್ಯೆ ಆಗಿದ್ದರೆ ಈ ಸ ನಾವು ಎಷ್ಟೇ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಕೆಲವೊಂದು ಬಾರಿ ನಮ್ಮ ಕೈ ಹಿಡಿಯೋದಿಲ್ಲ. ಆದರೆ ಆ ಪರಿಹಾರಗಳು ಅನ್ನೋದು ಇರುತ್ತಲ್ವ, ನಮಗೆ ಯಾವತ್ತಾದರೂ ವ್ಯರ್ಥ ಅಂತೂ ಆಗೋದಿಲ್ಲ, ತಪ್ಪದೆ ಕೈ ಹಿಡಿಯುವಂತೆ ಮಾಡುತ್ತೆ. ಈ ಆಷಾಢ ಮಾಸ ಮುಗಿದ ಮೇಲೆ ಬರುವಂಥ ಶ್ರಾವಣ ಮಾಸ ಮೊದಲನೆಯ ಶನಿವಾರ ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮಹಾಲಕ್ಷ್ಮಿಯನ್ನು ಕೂಡ ನಾವು ಪೂಜಿಸಲೇಬೇಕು. ಯಾರಿಗೆ ಸಮಸ್ಯೆಗಳಿರುತ್ತೆ ಶನಿವಾರದ ದಿನಗಳಲ್ಲಿ ಖಾಲಿ ಶನಿವಾರ ದಿನಗಳಲ್ಲೇ ನಾವು ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ ಲಕ್ಷ್ಮೀನಾರಾಯಣರಿಗೆ ಅಂತ ಹೇಳ್ತೀವಲ್ವ. ಆದರೆ ಶ್ರಾವಣ ಮಾಸದಲ್ಲಿ ನಾವು ಅಕ್ಕಿ ಹಿಟ್ಟಿನ ದೀಪ ಏನಾದರೂ ಹಚ್ಚಿದ್ರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಮದುವೆ ಆಗಿರೋದಿಲ್ಲ, ಕೆಲಸ ಸಿಕ್ಕಿರೋದಿಲ್ಲ, ಮನೆ ಕಟ್ಟಿರೋದಿಲ್ಲ, ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಕೂಡ ಅಕ್ಕಿ ಹಿಟ್ಟಿನ ದೀಪ ಅನ್ನೋದು ರಾಮಬಾಣ ಆಗಿರುತ್ತೆ. ನೀವು ಹಚ್ಚಬಹುದು ಸ್ನೇಹಿತರೆ, ಮನೆಯಲ್ಲಿ ಹಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಈ ಶ್ರಾವಣ ಮಾಸ ಅಂದರೆ ವ್ರತಗಳು ಸಾಲು ಸಾಲಾಗಿರುತ್ತೆ, ಹಬ್ಬ ಹರಿದಿನಗಳು ಅನ್ನೋದಿರುತ್ತೆ, ಹೆಣ್ಣು ಮಕ್ಕಳಿಗೆ ಬಿಡುವು ಅನ್ನೋದು ಇರೋದಿಲ್ಲ. ಈ ಕೆಲಸಗಳ ಜೊತೆ ಪೂಜೆಗಳು, ವ್ರತಗಳು, ಆಚರಣೆ ಇದೆಲ್ಲವೂ ಕೂಡ ಮಾಡ್ಕೊಳ್ತಾರೆ. ಹಾಗೆ ಮುಖ್ಯವಾಗಿ ಕೆಲಸಗಳಿಗೂ ಕೂಡ ಹೋಗುವಂಥ ಹೆಣ್ಮಕ್ಳು ತುಂಬ ಜನ ಇರ್ತಾರೆ. ಅವ್ರಿಗೆ ಬೆಳಗ್ಗೆನೂ ಮಾಡೋದಕ್ಕಾಗೋದಿಲ್ಲ, ಅಕ್ಕ ನಮಗೂ ಕೂಡ ಈ ಪೂಜೆ ವ್ರತಗಳು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ದೇವ್ರ ಮೇಲೆ ನಮ್ಗೆ ಅಷ್ಟೇ ಭಕ್ತಿ ಇದೆ, ನಂಬಿಕೆ ಇದೆ, ಶ್ರದ್ಧೆ ಇದೆ, ಪರಿಹಾರಗಳನ್ನು ನಾವು ಮಾಡ್ಕೊಳ್ಬಹುದಲ್ವಾ ಅಂತ ಕೇಳ್ತಾರೆ. ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಕೂಡ ಎಲ್ಲವೂ ಸಾಧ್ಯ ಆಗೋದಿಲ್ಲ. ಆದರೆ ಸ್ವಾಮಿಯನ್ನು ನಾವು ನಂಬಿ ಆ ತಂದೆಯ ಆಶೀರ್ವಾದಕ್ಕೋಸ್ಕರ, ಮಹಾಲಕ್ಷ್ಮಿಯ ಅನುಗ್ರಹಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ಸ್ನೇಹಿತರೆ. ಎಲ್ಲಿ ಸುಗಂಧ ಭರಿತವಾಗಿರುತ್ತೆ, ಎಲ್ಲಿ ಜಗಳ ಅನ್ನೋದು ಇರೋದಿಲ್ಲ. ತುಂಬ ಜನ ಗೊತ್ತೋ ಗೊತ್ತಿಲ್ಲದೋ ಹೆಣ್ಮಕ್ಳನ್ನ ಮನೆಯಲ್ಲಿ ಅಳಿಸ್ತಾ ಇರ್ತಾರೆ, ಚುಚ್ಚು ಮಾತು ಮಾತಾಡಿ ಅವ್ರಿಗೆ ಏನು ಕಷ್ಟ ಸುಖ ಅಂತ ಕೇಳೋದಿಲ್ಲ, ಅವರ ಭಾವನೆಗೆ ಬೆಲೆ ಕೊಡೋದಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಹೆಣ್ಮಕ್ಳು ಏನೋ ಒಂದು ಇನ್ಕಂಪ್ಲೀಟ್ ಆಗಿದೆ ಅಂತಂದ್ಬಿಟ್ಟು ಆ ಒಂದು ನೋವನ್ನು ವ್ಯಕ್ತಪಡಿಸದೆ ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ಆಗ ಅಂತಹ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದು ಇನ್ಕಂಪ್ಲೀಟ್ ಇದೆ ಅಂತ ಹೇಳಿದ್ರೆ ಅಂತಹ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಇರೋದಿಲ್ಲ, ಕಣ್ಣೀರು ಹಾಕ್ತಾ ಇರ್ತಾರೆ, ನೋವು ಕೊಡ್ತಾ ಇರ್ತಾರೆ, ಆ ಜಾಗದಲ್ಲಿ ತಾಯಿ ಇರೋದಿಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಸ್ನೇಹಿತರೆ ಒಂದಲ್ಲ ಒಂದು ಕಷ್ಟ ಅನ್ನೋದು ಬರುತ್ತೆ. ಆದರೆ ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋದರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ನೆಲೆಸೋದಕ್ಕೆ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹೆಣ್ಮಕ್ಳು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಎಲ್ಲರೂ ಚೆನ್ನಾಗಿರಬೇಕು, ಮನೆ, ಕುಟುಂಬ, ಮಕ್ಕಳು, ಯಜಮಾನರು ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತ ಬಯಸ್ತಾರಲ್ವ, ಅವರುಗಳು ಮಾಡ್ಕೊಳ್ಬಹುದು. ಯಾರು ಬೇಕಾದರೂ ಈ ಪರಿಹಾರವನ್ನು ಸಂಜೆಯ ಮೇಲೆ ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಶನಿವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನಾದರೂ ಗೋಮತಿ ಚಕ್ರಗಳು, ಕಮಲದ ಬೀಜ, ಕವಡೆ, ಪಚ್ಚ ಕರ್ಪೂರ ಈ ರೀತಿಯ ಪೂಜೆ ಸಾಮಗ್ರಿಗಳನ್ನು ತಗೊಂಡು ಬರಬಹುದಾ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ತಪ್ಪದೇ ಈ ಮಾಸದಲ್ಲಿ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಮಾಸದಲ್ಲೇ ನಾವು ಲಕ್ಷ್ಮೀ ದೇವಿಯನ್ನು ಜಾಸ್ತಿ ಈ ವಸ್ತುಗಳಿಂದ ಪೂಜಿಸುವಂಥದ್ದು. ಅದಕ್ಕೋಸ್ಕರ ನಿಮಗೆ ಎಷ್ಟಿರುತ್ತೋ ಅಷ್ಟನ್ನು ತಗೊಂಡು ಬನ್ನಿ. ಇನ್ನು ಸಂಜೆ ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ, ಶುದ್ಧವಾದಂಥ ನೀರನ್ನು ತಗೊಳ್ಳಿ. ಸ್ವಲ್ಪ ನೀವು ಗಂಧ ಅಥವಾ ಅರಿಶಿಣವನ್ನು ಹಾಕಬೇಕು. ಅದು ಹಾಕಿದ ಮೇಲೆ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕಿಬಿಟ್ಟು ಲಕ್ಷ್ಮೀ ನಾರಾಯಣರ ಫೋಟೋ ಮುಂದೆ ಇಟ್ಬಿಟ್ರೆ ಸಾಕು ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು. ಅದರಲ್ಲಿ ಹಾಕಿರುವಂಥ ಗಂಧ ಇರಬಹುದು, ಅರಿಶಿಣ ಇರಬಹುದು, ಪಚ್ಚ ಕರ್ಪೂರ ಇರಬಹುದು, ಇವೆಲ್ಲವೂ ಕೂಡ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವನ್ನು, ಕೆಟ್ಟ ಶಕ್ತಿಯನ್ನು ಹೋಗಲಾಡಿಸುವಂಥ ಒಂದು ಸಾಮಗ್ರಿಗಳು ಇದಾಗಿರುತ್ತೆ. ಇವುಗಳನ್ನು ಮಾಡಿಕೊಂಡ್ರೆ ನಾವು ಸಾಕಾಗುತ್ತೆ. ಬರೀ ದೊಡ್ಡ ದೊಡ್ಡ ಖರ್ಚುಗಳು ಬಳಸಿ ಮಾಡಿ ನಾವು ಪೂಜೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಈ ರೀತಿ ಸಣ್ಣದಾಗಿ ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಜಾಸ್ತಿ ಆಗುತ್ತೆ. ಇದನ್ನು ನೀವು ಲಕ್ಷ್ಮೀನಾರಾಯಣರ ಫೋಟೋ ಮುಂದೆ ಇಟ್ಟುಬಿಟ್ಟು ಮಾರನೆಯ ದಿನ ತೆಗಿಬೇಕು. ಇದನ್ನು ತೆಗೆದು ನಿಮ್ಮ ಮನೆಯ ಹತ್ತಿರ ಇರುವಂಥ ಯಾವುದೇ ಗಿಡ ಆಗಿರಬಹುದು, ತುಳಸಿ ಗಿಡ ಆದರೂ ಪರವಾಗಿಲ್ಲ, ಆ ಗಿಡಕ್ಕೆ ಹಾಕಿದ್ರೂ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ಹಾಕಿ, ಆದರೆ ತುಳಿಬಾರ್ದು, ಚರಂಡಿಗೆ ಎಸಿಬಾರ್ದು, ಬೇರೆ ಕಡೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ಮುಂದೆ ಇರುವಂಥ ಗಿಡಗಳಿಗೆ ಹಾಕಿದ್ರೂ ಕೂಡ ಸಾಕು. ಈ ರೀತಿ ನೀವು ಶನಿವಾರ ಶನಿವಾರ ಶುಕ್ರವಾರ ಮಾಡ್ಕೊಳ್ಬಹುದು. ಯಾಕಂದರೆ ಶ್ರಾವಣ ಮಾಸದಲ್ಲಿ ನಮಗೆ ತುಂಬ ಅತೀತ ಶಕ್ತಿಗಳು ಹೊಂದಿರುತ್ತೆ. ಮಾಡ್ಕೊಂಡು ನೋಡಿ.